ಬಂದ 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 ಸುಡುಗುಳ್ಳು ಬಂದ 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 ಬೆಂಕಿ ಚೆಲ್ಲು. ವೀರಗಳು ಇವ ಶೂರಗಳು, ವೀರಗಳು ಇವ ಶೂರಗಳು, ಅಗ್ನಿದೇವ ಅಗ್ನಿದೇವ.
ಕೊಲೆ ಕೊಲೆ ಸುಲಿಗೆ ರಕ್ತಪಾತ ಮೇಲಾಗಿ ರೋಷ ಆಕ್ರೋಶ ಸೇಡು. ಆ? ಸೇಡಿಗೆ ಸೇಡೆಂಬ ಗಾಯಗೊಂಡಿರುವ ಈ ಘಟ ಸರ್ಪದ ಹೆಡೆ ತುಳಿಯಲು ಬಂದ ನರಕುನ್ನಿಗಳನ್ನು ನರಕಕ್ಕೆ ನಯನ ಮಾಡುವುದೇ ನನ್ನ ಹುಟ್ಟು ಗುಣ. ಬಟ್ ನಾನು ಚಿಕ್ಕವನಾಗಿದ್ದಾಗ ನನ್ನ ಹೆತ್ತ ತಂದೆ ತಾಯಿಯರನ್ನು ಕೊಂದ ಕ್ರೂರ ವ್ಯಾಘ್ರರನ್ನು ಯಾರೆಂದು ಪತ್ತೆ ಹಚ್ಚಿದರೆ ನಾನು ಅವರನ್ನು ಸುಮ್ಮನೆ ಬಿಡುವುದಿಲ್ಲ. ಅವರಿಂದಲೇ ನನ್ನ ಮನೆ ಮಸಣ ಮಾಡಿದೆ. ಯಾವನಾದರೂ ಪುಂಡ ಪೋಕರಿ ನನ್ನ ಮಗ ನನಗೆದುರಾದರೆ ಅವರನ್ನು ಹರಿದು ಹತ್ತಿಗೆ ಹಾಕುವೆ ಅವನ ಹಸಿ ಮಾಂಸದ ಮುದ್ದೆಯ ನೆತ್ತರವನ್ನು. ಅಲ್ಲಿವರೆಗೂ ನನಗೆ ನಿದ್ದೆ ಇಲ್ಲ, ಮೇಲಾಗಿ ಹಸಿವಂತೂ ಮೊದಲೇ ಇಲ್ಲ. ಕಲ್ಯ ಕಲ್ಯ, ಬೇಗನೆ ಪತ್ತೆ ಹಚ್ಚಿರಿ ನನ್ನ ಮಾತಾಪಿತರ ಕೊಂದ ಘಾತಕರು ಯಾರೆಂದು.
ಅಪ್ಪನ ಆತನೇ. ಅಪ್ಪನ
ದಣಿ, ನಮ್ಮ ಕೆಲಸಕ್ಕೆ ಅವನರ ಅಡ್ಡೆ ಆದರೆ ಈ ಭೂಮಿಯಿಂದನೇ
ಈ ಭೀಮೆಯಲ್ಲಿ
ಪರ್ಚನ್ ಮಾಡಿ
ಚರ್ಚೆ ಮಾಡು,
ಸಕ್ಸಸ್ ಮಾಡಿಕೊಂಡು ಬರ್ತೇವೆ.
ಚರ್ಚೆ ಮಾಡಿಕೊಂಡು.
ಶಾಬಾಷ್ ಮಲ್ಲ, ಶಾಬಾಷ್! ನಿಮ್ಮಂತ ಬಲಗೈ ಬಂಟರು ಈ ಅಗ್ನಿದೇವನ ಗುಂಪಿನಲ್ಲಿದ್ದರೆ ಚುಕ್ಕಿಯನ್ನೇ ಚೆದುರಿಸಿ ತೇಜ ಪುಂಜರನ್ನು ಮುಷ್ಟಿಯಲ್ಲಿ ಹಿಡಿದು ಹರಿದು ಹೊತ್ತಿಗೆ ಹಾಕುವೆ ನಮಗೆದುರಾದ ವೈರಿಗಳ ಶಿರವನ್ನು. ಒಂದು ವೇಳೆ ಕೆಟ್ಟವನೆಂದು ದಿಕ್ಕು ತಪ್ಪಿಸಿ ಬದುಕಲು ಪ್ರಯತ್ನ ಪಟ್ಟರೆ ಅವರನ್ನು ಬೆಳಗುವ ಸೂರ್ಯನಾಗಿ ಹುಡುಕಿ ಉಗಿದು ಬಿಡುವೆ.
ಧನಿ, ಧನಿ, ಈ ಕಲ್ಲ ಮಲ್ಲ ಎಂಬ ಅವಳಿ ಸಹೋದರರು ನಿಮ್ಮ ಜೊತೆ ಇರುವಾಗ ನೀವು ಯಾವ ಕೆಲಸ ಹೇಳಿದರೂ ನಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ಹೋರಾಡಿ ಗೆಲ್ಲಬೇರು.
ಮೆಚ್ಚಿದನು ಕಲ್ಯ, ಮೆಚ್ಚಿದನು ನಿನ್ನ ಗಂಡು ಮಾತಿನ ಎದೆಗಾರಿಕೆಗೆ. ಇನ್ನು ಲೇ ಕುನ್ನಿಗಳ, ಇನ್ನು ಮುಂದೆ ನೀವು ಆತಳ ವಿತಳ ಪಾತಳದಲ್ಲಿ ಅಡಗಿ ಕುಳಿತಿದ್ದರು ನಿಮ್ಮ ಒಂದೊಂದು ಅಂಗಗಳನ್ನು ವಿಂಗಡಿಸಿ ನರಕದ ನಾಯಿಗಳಿಗೆ ಹಾಕದಿದ್ದರೆ ನನ್ನ ಹೆಸರು ಆದಿಶಕ್ತಿ ಅವತಾರದ ಅಗ್ನಿದೇವನೇ ಅಲ್ಲ.
ನಮಸ್ಕಾರ ಕಾಡಿನ ದನಿಗಳಿಗೆ.
ಲೇ ಮಲ್ಯ ಕಲ್ಯ, ನನ್ನ ಅಪ್ಪಣೆ ಇಲ್ಲದೆ ನನ್ನ ಕಾಡಿನ ದೊಡ್ಡಿ ಒಳಗೆ ಕಾಲಿಟ್ಟ ಯಾರೋ ಈ ನರ ಕುನ್ನಿಗಳು.
ಯಾರೋ ನೀವು?
ನಮ್ಮ ದನಿ.
ನಮ್ಮ ಜನ ಅಪ್ಪನ ಅಗ್ನಿ ಇಲ್ಲ.
ಏ ತಮ್ಮ, ಸಾಯಕ್ ಬಂದಿಲ್ಲೋ ತಮ್ಮ ನಾವ. ನಿಮ್ಮ ದನಿ ಅಗ್ನಿ ದೇವನ ಕಡೆಯಿಂದ ಒಂದು ಕೆಲಸ ಆಗ್ಬೇಕೈತಿ, ಸಹಾಯ ಬೇಡಕ್ ಬಂದೀವಿ.
ಆ ದಣಿ.
ಏ ಮಿಸ್ಟರ್, ಸಹಾಯ ಸಹಕಾರ ಆಮೇಲೆ, ಮೊದಲು ಇಲ್ಲಿಗೆ ಬಂದ ವಿಷಯವನ್ನು ತಿಳಿಸಿ, ಇಲ್ಲದಿದ್ದರೆ ನಿಮ್ಮನ್ನು ಶೂಟ್ ಮಾಡಿ ಬಿಸಾಕಿ ಬಿಡುವೆ.
ಯಪ್ಪ ಧನ್ಯರ, ಮೊದಲು ನಿಮ್ಮ ಪಿಸ್ತೂಲ ಕೆಳಗಿಳಿಸ್ರಿ ಅಪ್ಪ. ನೋಡ್ರಿ ಅಗ್ನಿದೇವ್ರ, ಇವರು ನಮ್ಮ ಊರಿನ ಹಿರಿಗೌಡ್ರ ದೇಸಾಯಿ ಗೌಡ್ರ ಅಂತ. ಇನ್ನು ಇವ್ರ ನಮ್ಮ ಗೌಡ್ರಳಿಯ ಸುರೇಂದ್ರ ಪಾಟೀಲ್ ಅಂತ. ಇನ್ನು ಮತ್ತೆ ನಾನು ಯಾರು ಗೊತ್ತೈತಿಲ್ಲ, ಈ ಊರಿನ ಯಜಮಾನ ಬಬಲಾದಿ ಅಂತ.
ಗುಂಪು ಕಟ್ಟಿಕೊಂಡು ದಂಡು ಮಾಡಲಿಕ್ಕೆ ಬಂದಂತೆ ಕಾಣುತ್ತದೆ ಈ ಸಿಂಹದ ಮರಿ ಅಗ್ನಿದೇವನ ಮುಂದೆ. ನಿಂತು ನಿನ್ನ ದೊಡ್ಡಸ್ತಿಕೆ ಮಾತು ಬೇಡ ಬಬಲಾದಿ. ಕಾಡಿನ ರಾಜನೆನಿಸಿಕೊಂಡಿರುವ ಈ ಸಿಂಹದ ಗುಹೆಗೆ ಬಂದ ಕಾರಣವೇನು?
ನೋಡು ಅಗ್ನಿದೇವ, ನೀವು ನಮ್ಮೊಂದಿಗೆ ಕೈ ಜೋಡಿಸಿ ಶಮೀಲಾದರೆ ಹಣದ ಒಳೆಯನ್ನೇ ಹರಿಸಿ, ಹೊನ್ನಿನ ಅರಮನೆಯನ್ನೇ ಕಟ್ಟಿಸಿ ಸಂಪತ್ತಿನ ಸಾಮ್ರಾಜ್ಯವನ್ನು ಮೆರೆಯಬಹುದು ನಾವಿಬ್ಬರು ಈ ಜಗದಲ್ಲಿ. ಏನಂತೀರ?
ಅದರಿಂದ ಈ ಅಗ್ನಿದೇವನಿಗೆ ಸಿಗುವ ಲಾಭ?
ನನ್ನ ಕೆಲಸ ನೀವು ಮಾಡಿದ ನಂತರ ನೀವು ಏನು ಕೇಳುತ್ತೀರಿಯೋ ಕೇಳು, ಅದನ್ನು ನಾನು ಕೊಡುತ್ತೇನೆ.
ಆಯಿತು, ಕೆಲಸ ಮುಗಿದ ತಕ್ಷಣ ಕೇಳಿ ಪಡೆಯುತ್ತೇನೆ. ನಾನು ಕೊಲೆ ಮಾಡಬೇಕಾದ ವ್ಯಕ್ತಿಯ ಬಯೋಡಾಟಾ ನೀವು ಕೊಟ್ಟಿದ್ದೆ ಆದರೆ ನಾಳೆ ಸೂರ್ಯ ಹುಟ್ಟಿ ಬೆಳಗುವುದರೊಳಗಾಗಿ ಅವನ ಹೆಣ ಗಗನದಲ್ಲಿ ತೇಲಾಡುತ್ತಿರುತ್ತದೆ. ಕಮಾನ್, ಟೆಲ್ ಮೀ, ಅವನ ಹೆಸರೇನು?
ಅವನ ಹೆಸರು ಜಾಮದಗ್ನಿ ಅಂತ. ಅವನ್ನ ನೀನು ಕೊಂದೆ ಅಂದ್ರ ನಮ್ಮ ದನಿಯರ ದಾರಿ ಕುಲ್ಲ ಕುಲ್ಲ ಆಗ್ಬಿಡ್ತದ ನೋಡ.
ಓಕೆ ಗೌಡ್ರೆ, ನಿಮ್ಮ ಕೆಲಸ ನಾಳೆ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗಾಗಿ ಮಾಡಿ ಮುಗಿಸುತ್ತೇನೆ. ತಾವಿನ್ನು ಹೋಗಬಹುದು.
ಹಾಗಾದರೆ ಅಗ್ನಿದೇವ, ನಾವಿನ್ನ ಬರುತ್ತೇವೆ.
ಹೋಗು ಹೋಗು ಗೌಡ, ಹೋಗು. ನಿನಗೆ ಹೇಗೆ ತಿಳಿಯಬೇಕು ಈ ಅಗ್ನಿದೇವ ಬೇಟೆ ಆಡುವ ಬೇಟೆ ಯಾರೆಂದು?
ನಿನಗೆ ಸಹಾಯ ಮಾಡಿದಂತೆ ನಿನ್ನನ್ನು ನಟಿಸಿ ಈ ಕಾಡ ಬಿಟ್ಟು ಈ ಊರಿಗೆ ಪ್ರವೇಶಿಸಿ ನಿನ್ನ ಸ್ನೇಹವನ್ನು ಬೆಳೆಸಿ ನಿನ್ನೊಂದಿಗೆ ಇದ್ದುಕೊಂಡು ನನ್ನ ತಂದೆ ತಾಯಿಯರನ್ನು ಕೊಂದ ಕುನ್ನಿಗಳನ್ನು ಯಾರೆಂದು ಪತ್ತೆ ಹಚ್ಚಿದರೆ ನನ್ನ ಹೊಟ್ಟೆಯಲ್ಲಿ ಉರಿಯುತ್ತಿರುವ ದಗದಗನೆ ಸೇಡಿನ ಕೆಂಡ ನಂದುತ್ತದೆ. ಕಲ್ಯಾ ಮಲ್ಯ,
ಹೇಳ್ದನಿ.
ಆತ್ ದಣಿ.
ನಾನೇಕೆ ಈ ಡೀಲಿಗೆ ಒಪ್ಪಿಕೊಂಡೆ ಗೊತ್ತಾ?
ಗೊತ್ತಾಗ್ಲಿಲ್ಲ, ನೀವೇ ಹೇಳ್ದನಿ.
ಗೊತ್ತಾಗಲ್ಲ, ನೀವ ಹೇಳ ದಣಿ.
ಆ ದೇಸಾಯಿ ಗೌಡನನ್ನು ನೋಡಿದರೆ ಆ ದೇಸಾಯಿ ಗೌಡನ ಗುಂಪೆ ನನ್ನ ಮನೆ ಮಶಾಣ ಮಾಡಿದಂತೆ ಕಾಣುತ್ತದೆ. ನನ್ನ ಮಾತಾಪಿತರ ಕೊಂದ ಕಾರಣವಿರಬೇಕೆಂದು ನನ್ನ ಮನದಲ್ಲಿ ಮೂಡಿದ ಭಾವನೆಯ ಮಾತಿದು. ನಾನು ಈ ಕೆಲಸಕ್ಕೆ ಒಪ್ಪಿಕೊಂಡೆ. ಕಲ್ಯಾಣ್ ಮಲ.
ಆತ್ ದಣಿ.
ಹೇಳ್ದನಿ.
ಆದರೆ ಒಂದು ಮಾತು ಮಾತ್ರ ಸತ್ಯ.
ಅದ ಯಾವ ದೇವ ಸತ್ತ ದೇವ?
ಅದು ಯಾವ ಸತ್ಯ ದನಿ?
ಈ ಅಗ್ನಿದೇವನ ಅಂತರಾಳ ಅನಿಸಿಕೆಯ ಪ್ರಕಾರ ಆ ದೇಸಾಯಿ ಗೌಡನೇ ಆಗಿರಲಿ, ಇಲ್ಲ ದೊಡ್ಡ ಗವರ್ನರೇ ಆಗಿರಲಿ, ಒಟ್ಟಿನಲ್ಲಿ ಯಾರೇ ಆಗಿರಲಿ, ಅವರನ್ನು ಈ ಭೂಲೋಕದಿಂದ ಯಮನ ಲೋಕಕ್ಕೆ ಕಳಿಸುವುದೇ ಈ ಛಲ ಸಾಧಿಸಿದ ಚತುರನ ಅಗ್ನಿದೇವನ ಬಲವಾದ ಗುರಿ. ಆ? ಕಲ್ಯಾ ಮಲ.
ಆತ್ ದಣಿ.
ಅಪ್ಪನ ದನಿ.
ಅಪ್ಪನ ದಣಿ.
ನಡೆರಿ, ಹಿಂದೆ ಪ್ರಯಾಣ ಬೆಳೆಸೋಣ. ದಂಡು ದರ್ಬಾರ್ ಹುಲಿಗಳಾಗಿ ಧರೆಯಲ್ಲಿ ಮೆರೆಯುತ್ತಿರುವ ಸೊಕ್ಕಿನ ಶ್ರೀಮಂತರ ಸೊಕ್ಕನ್ನು ಅಡಗಿಸಿ ದರ್ಪ ಮೆಟ್ಟಿದ ಸಿಂಹಗಳಾಗಿ ಬನ್ನಿ ಹೋಗೋಣ.
ಬರ್ರಿ ಹೋಗೋಣ.